ಉಡುಪಿ ಚಿಕ್ಕಮಗಳೂರು ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿಕೆ, ಹಿಂದೆಂದೂ ಕಂಡರಿಯದ ಬೆಳವಣಿಗೆ ಕರಾವಳಿಯಲ್ಲಿ ನಡೆಯುತ್ತಿದೆ. ಹಿಂದೂಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೆಯುತ್ತಿದೆ. ಔರಂಗಜೇಬನ ಕಾಲ ಕರಾವಳಿಯಲ್ಲಿ ಮತ್ತೆ ಬಂದಿದೆ. ಆ ಕಾಲದಲ್ಲಿ ಹಿಂದೂಗಳು ತಲೆಕಂದಾಯ ಕೊಡಬೇಕಾಗಿತ್ತು. ಹಿಂದೂಗಳನ್ನು ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ನೋಡಲಾಗಿದೆ. ಸಿದ್ದರಾಮಯ್ಯ ಸರ್ಕಾರ ಗಡಿಪಾರು ಎಫ್ಐಆರ್ ಸರ್ಕಾರವಾಗಿದೆ. ಅರುಣ್ ಪುತ್ತಿಲ ಮೇಲೆ ಕೊಲೆ ದರೋಡೆ ಕೇಸ್ ಇಲ್ಲ. ಪುತ್ತಿಲ ಬಾಂಬ್ ಇಟ್ಟಿಲ್ಲ, ಬೆಂಕಿ ಹಾಕಿಲ್ಲ, ಪಾಕ್ಗೆ ಜೈ ಅಂದಿಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ ಸುಹಾಸ್ ಶ್ರದ್ಧಾಂಜಲಿ ಸಭೆಯಲ್ಲಿ ಭಾಗಿಯಾಗಿದ್ದರು. ಸಾಂತ್ವನ ಹೇಳಿದ್ದಕ್ಕೆ, ಸಂತಾಪ ಸೂಚಕ ಸಭೆಯಲ್ಲಿ ಮಾತನಾಡಿದ್ದಕ್ಕೆ ಎಫ್ಐಆರ್ ಆಗಿದೆ. ಶ್ರೀಕಾಂತ್ ಶೆಟ್ಟಿ ಎನ್ಐಎಗೆ ಪ್ರಕರಣ ಕೊಡಿ ಎಂದು ಒತ್ತಾಯಿಸಿದ್ರೆ ಎಫ್ಐಆರ್ ಆಗುತ್ತದೆ. ಕರಾವಳಿಯಲ್ಲಿ ಹಿಂದೂಗಳ ದಮನಕಾರಿ ನೀತಿ ಜಾರಿಗೆ ತರಲಾಗಿದೆ. ಪ್ರವೀಣ್, ದೀಪಕ್, ಪ್ರಶಾಂತ್, ಸುಹಾಸ್ ಕೊಲೆಯಾದಾಗ ಗುಂಡೂರಾವ್ ಧರ್ಮಗ್ರಂಥಗಳ ಬಗ್ಗೆ ಮಾತನಾಡಿಲ್ಲ. ರಾಮಾಯಣ, ವೇದ, ಹಿಂದೂ ಧರ್ಮ ಗ್ರಂಥ ಬಗ್ಗೆ ಮಾತ್ರ ನೆನಪಾಗುವುದಾ? ತುರ್ತು ಪರಿಸ್ಥಿತಿ ಮಾದರಿಯಲ್ಲಿ ಹಿಂದೂ ಪ್ರತಿಪಕ್ಷ ದನಿ ಉಡುಗಿಸುವ ಕೆಲಸ ಆಗ್ತಾ ಇದೆ. ದಕ್ಷಿಣ ಕನ್ನಡದ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ತಮ್ಮದೇ ಅಧಿಕಾರ ಅಂದುಕೊಂಡಿದ್ದಾರೆ. ಹಿಂದುತ್ವ ಕೆಲಸ ಮಾಡುವವರ ಮೇಲೆ ದಬ್ಬಾಳಿಕೆ ನಿಲ್ಲಿಸಿ. ಬಿಜೆಪಿ ಜನಾಂದೋಲನ ಮಾಡಬೇಕಾಗುತ್ತದೆ. ಅಹಂಕಾರ ದುರಾಡಳಿತ ಹೆಚ್ಚು ದಿನ ನಡೆಯುವುದಿಲ್ಲ. ಉಡುಪಿಯಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ ಎಚ್ಚರಿಕೆ.
ಹಿಂದೆಂದೂ ಕಂಡಿರದೇ ಇರುವಂಥ ಕೆಲವು ವಿದ್ಯಮಾನಗಳು ಮತ್ತು ಜನಸಾಮಾನ್ಯರಲ್ಲಿ ಅಭದ್ರತೆಯನ್ನುಂಟು ಮಾಡುವಂಥ ಚಟುವಟಿಕೆಗಳು ನಡೀತಾ ಇದೆ. ನೇರವಾಗಿ karnataka ದ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಈ ಗೊಂದಲಕ್ಕೆ ಮತ್ತು ಈ ಸಮಸ್ಯೆಗೆ ಕಾರಣೀಭೂತ ಆಗಿದೆ. ಒಂದು ದೃಷ್ಟಿಯಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ಹಿಂದೂಗಳ ಮೇಲೆ ಸರ್ಕಾರ ದಬ್ಬಾಳಿಕೆ ಮತ್ತು ದೌರ್ಜನ್ಯ ನಡೆಸ್ತಾ ಇದೆ ಅಂತ ಹೇಳಿ ನಾವು ಆಪಾದಿಸ್ತಾ ಇದ್ದೇನೆ. karnataka ರಾಜ್ಯದಲ್ಲಿ ನಡೀತಿರುವಂಥ ವಿದ್ಯಮಾನಗಳು ಯಾವ ರೀತಿ ಇದೆ ಅಂದರೆ, 17ನೇ ಶತಮಾನದಲ್ಲಿ ಔರಂಗಜೇಬನ ಕಾಲದಲ್ಲಿ ಹಿಂದೂಗಳು ಬದುಕಬೇಕಾದರೆ ತಲೆಗಂದಾಯ ಕೊಡಬೇಕಾಗಿತ್ತಂತೆ. ಔರಂಗಜೇಬನ ಕಾಲದಲ್ಲಿ ಹಿಂದೂಗಳು ಬದುಕಬೇಕಾದರೆ ತಲೆಗಂದಾಯ ಕೊಡಬೇಕಿತ್ತಂತೆ. ಅದನ್ನು ತುಘಲಕ್ ದರ್ಬಾರು ಅಂತ ಕರೀತಾ ಇದ್ರು. ಪ್ರಸ್ತುತ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ ಹಿಂದೂಗಳನ್ನು ಎರಡನೇ ದರ್ಜೆಯ ಪ್ರಜೆಗಳಾಗಿ ಕಾಣುವಂಥ ಎಲ್ಲ ವಾತಾವರಣಗಳು ಮತ್ತು ಆತಂಕಗಳು ಜನಸಾಮಾನ್ಯರನ್ನು ಕಾಡ್ತಾ ಇದೆ. ರಾಜಕೀಯ ಕಾರಣಗಳಿಗೋಸ್ಕರ ಮತ್ತು ಹಿಂದುತ್ವದ ವಿಚಾರದಲ್ಲಿ ಕೆಲಸ ಮಾಡಿದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಕೆಲವರನ್ನು ಗಡಿಪಾರು ಮಾಡಲಿಕ್ಕೆ, ಕೆಲವರ ಮೇಲೆ FIR ಹಾಕಲಿಕ್ಕೆ ನಿರಂತರವಾದಂಥ ಪ್ರಯತ್ನಗಳು ನಡೀತಾ ಇದೆ. ನೇರವಾಗಿ ಕರಾವಳಿ ಜಿಲ್ಲೆಯ ಪೊಲೀಸರ ಮೂಲಕ ಸಿದ್ದರಾಮಯ್ಯನವರ ಸರ್ಕಾರ ಈ ವಿದ್ಯಮಾನಕ್ಕೆ ಮತ್ತು ಈ ಚಟುವಟಿಕೆಗೆ ಕಾರಣ ಆಗ್ತಾ ಇದೆ.
ಅರುಣ್ ಪುತ್ತಿಲ್ರವರ ಗಡಿಪಾರು ಮಾಡುವಂಥ ವ್ಯವಸ್ಥಿತವಾದ ಸಂಚು ನಡೆಯಿತು. ಅರುಣ್ ಪುತ್ತಿಲ್ರ ಮೇಲೆ ಯಾವುದೇ ಒಂದು ಕೊಲೆ ಕೇಸಿಲ್ಲ, ಯಾವುದೇ ಒಂದು ದರೋಡೆ ಕೇಸಿಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜೈ ಎಂದವರ ಕೇಸಿಲ್ಲ. ಕುಕ್ಕರ್ನಲ್ಲಿ ಬಾಂಬ್ ಇಟ್ಟುಕೊಂಡು ಮಕ್ಕಳ ಮೇಲೆ ಸ್ಫೋಟ ಮಾಡಲಿಕ್ಕೆ ಹೋದಂಥ ಕೇಸಿಲ್ಲ. ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದಂಥ ಕೇಸಿಲ್ಲ. ಆದರೆ ಹಿಂದುತ್ವದ ಬಗ್ಗೆ ಗಟ್ಟಿ ನಿಂತು ಮಾತಾಡಿದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಅವರನ್ನು ಗಡಿಪಾರು ಮಾಡುವಂಥ, ಅರುಣ್ ಪುತ್ತಿಲರನ್ನು ಗಡಿಪಾರು ಮಾಡುವಂಥ ಷಡ್ಯಂತ್ರಗಳು ನಡೀತಾ ಇದೆ. ಸುಹಾಸ್ ಶೆಟ್ಟಿಯ ಸಂತಾಪ ಸೂಚಕ ಸಭೆಯಲ್ಲಿ, ಸುಹಾಸ್ ಶೆಟ್ಟಿಯವರ ಸಂತಾಪ ಸೂಚಕ ಸಭೆಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಭಾಷಣ ಮಾಡ್ತಾರೆ, ಕೊಲೆಯನ್ನು ಖಂಡಿಸಿ ಭಾಷಣ ಮಾಡ್ತಾರೆ, ಕೊಲೆಗಾರರನ್ನು ಖಂಡಿಸಿ ಮಾತಾಡ್ತಾರೆ. ಒಂದು ಸಂತಾಪ ಸೂಚಕ ಸಭೆಯಲ್ಲಿ ಕೊಲೆಗೀಡಾದಂಥ ಕುಟುಂಬಕ್ಕೆ ಸಾಂತ್ವನ ಹೇಳುವ ಮಾತುಗಳನ್ನು ಆಡದೆ ಏನು ಹೇಳಬೇಕಾಗಿತ್ತು? ಸುಹಾಸ್ ಶೆಟ್ಟಿಯ ಸಂತಾಪ ಸೂಚಕ.